ಎಲ್ಲಿವರೆಗೂ ನೋಡ್ತೀರಾ ಅಲ್ಲಿವರೆಗೂ ಕಾಡೇ ಕಾಡು, ಕಾಡೇ ಕಾಡು, ಕಾಡೇ ಕಾಡು.
ತುಂಬ ಜನ ಯೂಟ್ಯೂಬರ್ಸು himavad gopalaswamy ಬೆಟ್ಟದ ಬಗ್ಗೆ ವಿಡಿಯೋಸು ಮಾಡಿದ್ದಾರೆ. ನಾನು ನೋಡಿದ್ದೆ. ತುಂಬ ದಿನದಿಂದ ಆಸೆ ಇತ್ತು ಇಲ್ಲಿ ಬರಲೇಬೇಕು ಅಂತ. ಬಟ್ ನಾನು ರಾಂಗ್ ಟೈಮಲ್ಲಿ ಬಂದಿದ್ದೀನಿ. ಇದು ಸಾಯಂಕಾಲದ ಟೈಮು. ಬಟ್ ಬೆಳಗ್ಗೆ ಟೈಮಲ್ಲಿ ಅಥವಾ ಒಂದು ಬೆಳಿಗ್ಗೆ ಬಂದರೆ ಅದ್ಭುತವಾಗಿರುತ್ತೆ. 8:30ಗೆ ಸ್ಟಾರ್ಟ್ ಆಗುತ್ತೆ, 4, 4:30ಗೆ ಕ್ಲೋಸ್ ಆಗುತ್ತೆ. ಸೊ ಈಗಲೂ ಕೂಡ ಅದ್ಭುತವಾಗಿದೆ. ಬಟ್ ಸ್ಟಿಲ್ ಇನ್ನೊಂದು ಸ್ವಲ್ಪ ಅಕ್ಟೋಬರ್ ನವಂಬರಲ್ಲಿ ಸ್ವಲ್ಪ ಬೆಳಂಬೆಳಗ್ಗೆ ಬಂದರೆ ಇನ್ನೂ ಅದ್ಭುತವಾಗಿರುತ್ತೆ ಅಂತ ನನ್ನ ಲೆಕ್ಕ.
ಇದು ಬರೋದು ಮೈಸೂರು ಹತ್ರ. ಮೈಸೂರಿಂದ ನಂಜನಗೂಡು, ನಂಜನಗೂಡು ನಂತರ ಗುಂಡ್ಲುಪೇಟೆ, ಗುಂಡ್ಲುಪೇಟೆಯಿಂದ 20 ನಿಮಿಷದ ಹಾದಿ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಇದು ಕೇವಲ ಮಧ್ಯಾಹ್ನ 2:30 ಲಾಸ್ಟ್ ಬಸ್ ಇರುತ್ತೆ. 2:30 3:30ಗೆ ಲಾಸ್ಟ್ ಬಸ್ಸು ಗುಂಡ್ಲುಪೇಟೆಯಿಂದ ನಿಮಗೆ ಸಿಗುತ್ತೆ. ಬಟ್ ಅಲ್ಲಿ ಲೋಕಲ್ ಟೆಂಪೋಗಳು ಕೂಡ ಸಿಗ್ತವೆ ನಿಮಗೆ ಬರಲಿಕ್ಕೆ. ಬೆಟ್ಟದ ಕೆಳಗಡೆ 2 ಕಿಲೋಮೀಟರ್ ದೂರದಲ್ಲೇ ಒಂದು ಚೆಕ್ ಪೋಸ್ಟ್ ಇದೆ, ಅಲ್ಲಿ ಬಸ್ ಬಂದು ನಿಲ್ಲುತ್ತೆ. ಅಲ್ಲಿದ ನಂತರ ಒಂದು ವಿಶೇಷವಾದ ಬೇರೆ ಬಸ್ಸು ರೆಡಿ ಇರುತ್ತೆ. 60 ರೂಪಾಯಿ ಪರ್ ಹೆಡ್ಡು ಮೇಲೆ ಬರೋಕ್ಕೆ. ನೆನ್ಪಿಟ್ಕೊಳ್ಳಿ ಮಿತ್ರ, ಇದು ಅದ್ಭುತವಾದ ಪ್ರಕೃತಿ ಸೌಂದರ್ಯ ಇದೆ. ಇದು ಹಾಳು ಮಾಡಬಾರ್ದು, ಅದೆಲ್ಲರೂ ಕೂಡ ಮನುಷ್ಯರಾಗಿರುವಂಥ ಕರ್ತವ್ಯ. ಸೊ ಎಂಜಾಯ್ಮೆಂಟ್ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ, ನೀವು ಮಾಡಿ. ಆದರೆ ಇಲ್ಲಿ ಬಂದ್ಬಿಟ್ಟು ಸಿಗರೇಟ್ ಸೇದೋದು, ಬಾಟಲ್ಗಳನ್ನು ಎಸೆಯೋದು, ಪ್ರಾಣಿಗಳಿಗೆ ಹಿಂಸೆ ಕೊಡೋದು, ಏನಾದರೂ ತಂದು ತಿನ್ನಿಸೋದು, ಸೊ ಈ ಥರ ಮಾಡ್ತಾ ಹೋದರೆ ಮನುಷ್ಯನಿಗೆ ಬೆಲೆ ಇರೋದಿಲ್ಲ. ಓಕೆ, ಮನುಷ್ಯನಿಗೂ ಪ್ರಾಣಿಗೂ ಯಾವುದೇ ರೀತಿಯಾದ ವ್ಯತ್ಯಾಸ ಇರೋದಿಲ್ಲ. ಸೊ ಹೀಗಾಗಿ ಪ್ರಕೃತಿಯನ್ನು ಕಾಪಾಡೋದು, ಅದಕ್ಕೆ ಮರ್ಯಾದೆ ಕೊಡೋದು ಒಬ್ಬ ಮನುಷ್ಯನಾಗಿರುವಂಥವನ ಅಪ್ರತಿಮ ಕರ್ತವ್ಯ. ಅಕಸ್ಮಾತ್ ಯಾರಾದರೂ ಪ್ರಕೃತಿಯನ್ನು ಅವಮಾನ ಮಾಡ್ತಾಯಿದ್ರೆ, ಹಾಳು ಮಾಡ್ತಾಯಿದ್ರೆ ಅವರಿಗೂ ಮತ್ತು ಅವ್ರ ಮನೆಯವರಿಗೂ ನಾನಾ ರೀತಿಯಾದ ಆರೋಗ್ಯ ಸಮಸ್ಯೆಗಳು ಕಾಡೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರ.
himavad gopalaswamy ಬೆಟ್ಟಕ್ಕೆ ಬಂದಿದ್ದೀವಿ. ತುಂಬಾ ಅದ್ಭುತವಾಗಿದೆ ಇಲ್ಲಿ ಸೀನ್.
ಈ ದೇವಸ್ಥಾನ ವೇಣುಗೋಪಾಲ ಸ್ವಾಮಿಗೆ ಸೀಮಿತ ಆಗಿದೆ. ಇಲ್ಲಿ ಒಳಗಡೆ ಬಾಲ ಸ್ವರೂಪನಾಗಿರುವಂಥ ವೇಣುಗೋಪಾಲ ಸ್ವಾಮಿ ಇದೆ ಅಂತ ನನ್ನ ಅನಿಸಿಕೆ. ಒಳಗಡೆ ಒಂದು ಚಿಕ್ಕ ಕೃಷ್ಣನ ಮೂರ್ತಿ ಇದೆ ಮಿತ್ರರೆ. ಅಲ್ಲಿರುವಂಥ ಅರ್ಚಕರು ಅದನ್ನು ನನ್ನ ಕೈಯಲ್ಲಿ ಕೊಟ್ಟರು. ಅದು ನೋಡ್ಲಿಕ್ಕೆ ತುಂಬ ಚಿಕ್ಕದು. ಇನ್ನೇನು ನಾವು ಕೂಡ ನೆಗ್ಲೆಕ್ಟ್ ಮಾಡಿದೆವು, ಇದೇನು ಚಿಕ್ಕ ಮೂರ್ತಿ ನಾವು ಎತ್ಕೋಬೋದು ಅಂತ. ಅದನ್ನು ಎತ್ತಿ ನೋಡಿದರೆ ಮಿನಿಮಮ್ 25 kg ಮೂರ್ತಿ, ಅಷ್ಟು ಚಿಕ್ಕ ಮೂರ್ತಿ ಇರ್ಬೋದಾ ಅನ್ನೋದೊಂದು ಆಶ್ಚರ್ಯ ಆಗಿಬಿಡುತ್ತೆ. ಸೊ ಯಾರಿಗಾದರೂ ಮಕ್ಕಳು ತಡ ಆಗ್ತಾಯಿದ್ರೆ ಅಂಥವ್ರಲ್ಲಿ ಬಂದು ಪೂಜೆ ಮಾಡ್ತಾರಂತೆ. ಸೊ ಅದು ಅವರವ್ರ ನಂಬಿಕೆಗೆ ಬಿಟ್ಟ ವಿಷಯ.
ಜಿಂಕೆಗಳು ಕೂಡ ಇಲ್ಲಿಂದನೇ ಕಾಣಿಸ್ತವೆ. ಜಿಂಕೆ ನೋಡಿ, ಅಲ್ಲಿ ಜೂಮ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಪ್ರಕೃತಿಯನ್ನು ಬೆಳೆಸೋದು ದೂರದ ಮಾತು, ಅಟ್ಲೀಸ್ಟ್ ಇದ್ದ ಪ್ರಕೃತಿಯನ್ನು ಯಾರು ಕಾಪಾಡ್ಕೊಂಡು ಹೋಗ್ತಾರೆ, ಅದ್ಭುತವಾದ ರಿಸಲ್ಟ್ಸು ಅವ್ರ ಜೀವನದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇದರಲ್ಲಿ ಏನು ಸಂಶಯ ಇಲ್ಲ ಮಿತ್ರ. ಬೇಕಾದ್ರೆ ನೀವು ಚೆಕ್.